MoralMitra.
ಕತೆ ಒಂದು ಚಿಕ್ಕ ಹಕ್ಕಿಯ ದೊಡ್ಡ ಹಾರಾಟ. ಒಂದು ಎತ್ತರದ ಮರದ ಮೇಲಿರುವ ಗೂಡಿನಲ್ಲಿ ಒಂದು ಹಕ್ಕಿಯ ಕುಟುಂಬವಿತ್ತು. ಅಲ್ಲಿ ತಾಯಿ ಹಕ್ಕಿ ಮತ್ತು ಅವಳ ನಾಲ್ಕು ಮಕ್ಕಳಿದ್ದರು. ಅವರಲ್ಲಿ ಮೂರು ಮಕ್ಕಳು ಬೆಳೆದ ಮೇಲೆ ಹಾರಲು ಸಿದ್ಧವಾಗಿದ್ದರು. ಆದರೆ ಚಿಕ್ಕದಾದ ಮಿಂಚು ಮಾತ್ರ ಇನ್ನೂ ಹಾರಲು ಹೆದರುತ್ತಿದ್ದಳು. "ಅಮ್ಮ, ನಾನು ಹಾರೋಕೆ ಭಯವಾಗುತ್ತಿದೆ. ನಾನು ಕೆಳಗೆ ಬೀಳ್ತೀನಿಯೇ" ಎಂದು ಮಿಂಚು ಹೇಳುತ್ತಿದ್ದಳು. ಅಕ್ಕ ತಮ್ಮಂದಿರು ಗಗನದಲ್ಲಿ ಹಾರುತ್ತಿದ್ದಾಗ ಮಿಂಚು ಮಾತ್ರ ಗೂಡಿನಲ್ಲಿಯೇ ಕುಳಿತಿದ್ದಳು. ತಾಯಿ ಹಕ್ಕಿ ಮುದ್ದಾಗಿ ಹೇಳಿದರು, "ಮಿಂಚು, ಹೆದರೋದು ಸಹಜ. ಆದರೆ ಧೈರ್ಯವಾಗಿ ಪ್ರಯತ್ನ ಮಾಡಿದ್ರೆ ನಿನಗೂ ಹಾರೋದು ಸಾಧ್ಯ." ಹೊಸ ಸ್ನೇಹಿತ ಉಪ್ಪಿ. ಮತ್ತೊಂದು ದಿನ ಮಿಂಚುವನು ಭೇಟಿಯಾಗಲು ಬಂದನು ಉಪ್ಪಿ, ಚಿಕ್ಕ ಬಿಳಿಯ ಹಕ್ಕಿ. ಅವನು ದೊಡ್ಡ ಗಾಜಿನ ಕನ್ನಡಕ, ತಲೆಯ ಮೇಲೆ ಉದ್ದ ಗಿಡದ ಎಲೆ. ಅವನು ಸದಾ ಮೋಜುಮಸ್ತಿಯಲ್ಲಿದ್ದ. ಉಪ್ಪಿ ಹೇಳಿದ, "ನೀನು ಹಾರೋಕೆ ಬಯಸುತ್ತೀಯಲ್ಲ, ನಾನು ನಿನಗೆ ಸಹಾಯ ಮಾಡ್ತೀನಿ." ಅವನು ಮಿಂಚುಗೆ ಎಲೆಗಳ ಜೊತೆ ಹಾರಾಟದ ಅಭ್ಯಾಸ ಕಲಿಸಿದ್ದ. ಇಬ್ಬರೂ ಸೇರಿ ಆಟವಾಡಿದ್ರು, ನಕ್ಕರು. ಆದರೆ ಮಿಂಚು ಇನ್ನೂ ಪೂರ್ತಿಯಾಗಿ ಹಾರಲಿಲ್ಲ. ಒಂದು ದಿನ ಆಕಾಶದಲ್ಲಿ ಮೋಡ ಸೇರಿ ಗಾಳಿ ಬೀಸಲು ಆರಂಭವಾಯಿತು. ಉಪ್ಪಿ ನದಿಯ ಪಕ್ಕದ ಮರದ ಕೊಂಬೆಯಲ್ಲಿ ಕುಳಿತಿದ್ದ. ಆ ಗಾಳಿಗೆ ಆ ಕೊಂಬೆ ಮುರಿಯಲಾರಂಭಿಸಿತು. "ಓ ಇಲ್ಲ, ನಾನು ಬೀಳ್ತೀನಿ" ಎಂದು ಉಪ್ಪಿ ಕಿರುಚಿದ. ಗೂಡಿನಲ್ಲಿ ಕುಳಿತಿದ್ದ ಮಿಂಚು ಆ ದೃಶ್ಯ ಭಯದಿಂದ ನೋಡಿದಳು. ಆದರೆ ಆ ಕ್ಷಣ ಅವಳೊಳಗೆ ಒಂದು ಬದಲಾವಣೆ ಆಯಿತು. ಮಿಂಚು ಎದ್ದಳು. ಮೊದಲ ಬಾರಿಗೆ ಗೂಡಿನ ಅಂಚಿಗೆ ಬಂದು ನಿಂತಳು. ಅವಳು ತೀವ್ರ ಉಸಿರೆಳೆದಳು ಮತ್ತು ಧೈರ್ಯದಿಂದ ಗಗನಕ್ಕೆ ಹಾರಿದಳು. ಗಾಳಿ ಬೀಸುತ್ತಿದ್ದರೂ ಮಿಂಚು ಬೆನ್ನು ಬಗ್ಗಿಸಿ ತನ್ನ ಸ್ನೇಹಿತ ಉಪ್ಪಿಯ ಕಡೆಗೆ ಹಾರಿದಳು. ಅವಳು ಉಪ್ಪಿಯನ್ನು ಹಿಡಿದು ಸುರಕ್ಷಿತವಾಗಿ ಕೆಳಗಡೆ ಇಳಿಸಲಾರಂಭಿಸಿದಳು. ಅವನನ್ನು ಸುರಕ್ಷಿತವಾಗಿ ನೆಲಕ್ಕೆ ಇಳಿಸಿದ ನಂತರ ಎಲ್ಲ ಪ್ರಾಣಿಗಳು ಮಿಂಚುಗೆ ಚಪ್ಪಾಳೆ ಬಾರಿಸಿದರು. ಅವಳ ತಾಯಿ, ಅಕ್ಕ ತಮ್ಮಂದಿರು ಓಡಿ ಬಂದು ಮಿಂಚುಗೆ ಚಪ್ಪಾಳೆ ಬಾರಿಸಿದರು. "ನೀನು ನನ್ನ ಧೈರ್ಯವಂತ ಮಗಳು" ಎಂದು ತಾಯಿ ಹಕ್ಕಿ ಹೆಮ್ಮೆಪಟ್ಟಿತು. ಮಿಂಚು ಇದೇ ಮೊದಲ ಬಾರಿಗೆ ನಿಜವಾಗಿಯೂ ಗಗನದಲ್ಲಿ ಹಾರಿದ್ದಳು ಮತ್ತು ಅದು ಕೇವಲ ಹಾರಾಟವಲ್ಲ, ಅದು ಗೆಲುವಿನ ಹಾರಾಟವಾಗಿತ್ತು. ಆ ಸಂಜೆ ಮಿಂಚು ಗಗನದಲ್ಲಿ ಹಾರುತ್ತಿದ್ದಳು. ಗಾಳಿ ಅವಳ ಮೊಗಕ್ಕೆ ಬೀಸುತ್ತಿತ್ತು. ಹೆದರಿಕೆಯಿಲ್ಲ, ಎಚ್ಚರಿಕೆಯಲ್ಲಿ ನಗು. ನೀತಿ: ಧೈರ್ಯ ಎಂಬುದು ಭಯವಿಲ್ಲದಿರುವುದು ಅಲ್ಲ, ಭಯವಿದ್ದರೂ ಮುಂದೆ ಹೋಗುವ ಶಕ್ತಿ. ಪ್ರಯತ್ನ ಮಾಡಿದರೆ ಯಾವುದೂ ಅಸಾಧ್ಯವಲ್ಲ.